ಬಟನ್ ಭಟ್ಟಿದ್ದಲ್ಲ, ಇವ್ರು ಏನ್ ಮಾಡ್ತಾ ಇದ್ದಾರೆ?
ಅಯ್ಯೋ, ನಾವು ಆಗ ನೋಡಿ ನಿಮ್ಮನ್ನು ಹೇಳಿದ್ದು ಹೀರೋ
ಅದೇ. ಆ, ಮತ್ತೆ ಏನ್ ಭಟ್ರೆ, ಅಡಿಗೆ ಎಲ್ಲ ಬಿಟ್ಟು ಇಲ್ಲಿ ಬಂದಿದ್ದೀರಾ?
ಒಂದು ಸಣ್ಣ ಅವಕಾಶ ಸಿಕ್ಕಿದೆ ಹಾಗೆ ಅದು ಒಟ್ಟಿಗೆ ಮಾಡುವ.
ಹೌದಾ, ಒಳ್ಳೇದಾಗ್ಲಿ.
ನಿಮ್ಮಿಂದ ನಾವು ತ್ರೀ ಡೇಸ್ ಇಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಈ ಸಿನಿಮಾ ಥಿಯೇಟ್ರಲ್ಲಿ ಬರುತ್ತೆ. ಇಡೀ ಫ್ಯಾಮಿಲಿಗೆ ಫುಲ್ ಫ್ರೀ ಟಿಕೆಟ್ ಕೊಟ್ಟು ತೋರಿಸ್ತೀವಿ.
All the best Niranjan.
The best, all the best.
ಮೊನ್ನೆ ನಮ್ಮಲ್ಲಿ ಶೂಟಿಂಗ್ ಆಯ್ತಲ್ಲ, ಹಾಗೆ ಪುನಃ ಇವತ್ತು ಕೂಡ ಒಂದು ಶೂಟಿಂಗ್ ಇತ್ತು ಅವ್ರದ್ದು. ಅಂದರೆ ಮೊನ್ನೆ ಕ್ರಿಕೆಟ್ ಮ್ಯಾಚ್ ಇತ್ತಲ್ಲ, ಅದರದ್ದು ಇವತ್ತು ಸ್ವಲ್ಪ ಫೈಟಿಂಗ್ ಇತ್ತಂತೆ, ಅದನ್ನು ಶೂಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ನಮ್ಮ ಐಸ್ ಕ್ಯಾಂಡಿ ಕಾಕ ಕೂಡ ಬಂದಿದ್ದರು. ನಾವು ಕೂಡ ಐಸ್ ಕ್ಯಾಂಡಿ ತೆಗಿತಾ ಇದ್ದೇವೆ, ಇಲ್ಲಿ ಅಕ್ಕ ತೆಗಿತಾ ಇದ್ದಾಳೆ. ಆದರೆ ನಾವು ಶೂಟಿಂಗ್ ಎಲ್ಲ ನಾನು ತೋರಿಸೋದಿಲ್ಲ, ಯಾಕಂದರೆ ಅವರು ಸ್ವಲ್ಪ ಪ್ರೈವಸಿ ಬೇಕಂತ ಹೇಳಿದರು ಅದರ ಬಗ್ಗೆ. ಯಾಕಂದರೆ ಅವರು ಎಲ್ಲೂ ಕೂಡ ಅದನ್ನು ಡಿಸ್ಕ್ಲೋಸ್ ಮಾಡಿಲ್ಲ ಅಂತೆ, ನಾವು ಕೂಡ ಮಾಡೋದು ಬೇಡ ಅಂತ ಹೇಳಿದರು, ಅದು ಸಸ್ಪೆನ್ಸ್ ಆಗಿ ಇರಲಿ ಅಂತ. ಇಲ್ಲಿ ನೋಡಿ, ಭಟ್ ಆ್ಯಂಡ್ ಭಟ್ ಚಾನೆಲ್ ಅವರು ಫೈಟಿಂಗ್ ಮಾಡ್ತಾ ಇದ್ದಾರೆ. ಇದು ಸಂತು ನಮ್ಮೂರಿನವರು. ಹೀರೋವನ್ನು ಸ್ವಲ್ಪ ನೋಡು.
ಯಾರು ಹೀರೋ ಅಂತ ಯಾರು ಹೇಳಲ್ಲ, ಹಂಗಾಗ್ಬಿಟ್ಟಿದೀವಿ.
ಹಾ,
ಪರವಾಗಿಲ್ಲ, ಆಟ ಆಡಿದಲ್ವ?
ಹೌದು.
ಓ, ಜಗಳ ಆಡಿದಲ್ಲ.
ಯಾರು ಕೆಟ್ಟ ನಿಂತದ್ದು? ಯಾರು ಹೀರೋಣೇನ?
ನಾನು ಮೊನ್ನೆ ಹೀರೋ ತೋರಿಸಲಿಲ್ಲ, ಅದರಿಂದ ಇವತ್ತು ತೋರಿಸ್ತಾ ಇದ್ದೇನೆ ಅವರನ್ನು, ಶಶಿಕುಮಾರ್ ಅಂತ. ನಾವು ಸ್ವಲ್ಪ ಅವರನ್ನು ಮಾತಾಡ್ಸೋಣ. ಹಾಗೆ ಇಲ್ಲಿ ಹಾಗೆ ಇಲ್ಲಿ ನಾವು ಭಟ್ ಆ್ಯಂಡ್ ಭಟ್ ಅವರು ನೋಡಿ, ಇವರೇ ಭಟ್ ಆ್ಯಂಡ್ ಭಟ್ ಚಾನೆಲ್ನ ಸುದರ್ಶನ್ ಬೆದ್ರಾಡಿ ಅಂತ ಅವರು ಕೂಡ ಬರ್ತಿದ್ರು. ಅವರು ಅವರು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಇವರು ಶಶಿಕುಮಾರ್ ಅಲ್ವಾ?
ಹೌದು ಹೌದು.
ಹಾಂ, ಬೆಂಗಳೂರಿನವರು, ರಂಗಸ್ಥಳದ ನಾಯಕ. ಮೊನ್ನೆ ಸ್ವಲ್ಪ ಮಾತಾಡಿ ನಿಮ್ಮ ಬಗ್ಗೆ
ಸ್ವಲ್ಪ ಮಾತಾಡ್ಬೇಕಾಯ್ತು.
ಎಂತ ಮಾತಾಡುದು ಎಂತ ಮಾತಾಡುದು ಹೇಳಿ?
ಏನಾದರೂ ಹೇಳಿ, ಯೂಟ್ಯೂಬಲ್ಲಿ ಹಾಕ್ತೀವಿ.
ಎಲ್ಲಿರುದು?
ನಿಮ್ಮ ನೀವು ನಮಗೆ ಜಾಗ ಕೊಟ್ಟಿದ್ದಕ್ಕೆ ತುಂಬಾ thanks.
ಏನು ರೋಲ್ ಮಾಡ್ತಾ ಇದ್ದೀರಾ? ಹಾಂ,
ನಿಮ್ಮಿಂದ ನಾವು ತ್ರೀ ಡೇಸ್ ಇಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಈ ಸಿನಿಮಾ ಥಿಯೇಟ್ರಲ್ಲಿ ಬರುತ್ತೆ. ಇಡೀ ಫ್ಯಾಮಿಲಿಗೆ ಫುಲ್ ಫ್ರೀ ಟಿಕೆಟ್ ಕೊಟ್ಟು ತೋರಿಸ್ತೀವಿ ಸಿನಿಮಾ. ಮತ್ತೆ ನಿಮ್ಮ ಹೆಸರನ್ನು ಸಹ ನಾವು ಥಿಯೇಟ್ರಲ್ಲಿ ಇದರಲ್ಲಿ ಸೀನ್ ಸ್ಕ್ರೀನಲ್ಲಿ ಹಾಕ್ಕೊಡ್ತೀವಿ.
ಓಕೆ, thank you.
Thank you, thank you, thank you.
ಹೌದಾ, thank you, thank you. Okay, all the best. Button ಭಟ್ಟಿದ್ದಲ್ಲ, ಇವ್ರು ಏನು ಮಾಡ್ತಾ ಇದ್ದಾರೆ?
ಹಾ, ಅಯ್ಯೋ, ನಾವು ಆಗ ನೋಡಿ ನಿಮ್ಮನ್ನು ಹೇಳಿದ್ದು ಹೀರೋ.
ಅದೇ. ಆ, ಮತ್ತೆ ಏನು ಭಟ್ರೆ, ಅಡಿಗೆ ಎಲ್ಲ ಬಿಟ್ಟು ಇಲ್ಲಿ ಬಂದಿದ್ದೀರಾ?
ಒಂದು ಸಣ್ಣ ಅವಕಾಶ ಸಿಕ್ಕಿದೆ ಹಾಗೆ ಅದು ಒಟ್ಟಿಗೆ ಮಾಡುವ ಅಂತೇಳಿ.
ಹೌದಾ, ಒಳ್ಳೇದಾಗ್ಲಿ. ಹೌದಾ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Thank you, thank you, ನಿಮ್ಮ ಸಹಕಾರಕ್ಕೆ ಧನ್ಯವಾದ.
ಭಟ್ಟನ್ ಭಟ್ಟಿದ್ದು ಸುದರ್ಶನ್ ಭಟ್ ಬೆದ್ರಾಡಿ ಅವರು ಕ್ರಿಕೆಟ್ ಪ್ಲೇಯರಾ ಇದರಲ್ಲಿ?
ಹೌದು, ಫ್ರೆಂಡ್ ರೋಲ್ ಮಾಡ್ತಾ ಇದ್ದೇನೆ ಹೀರೋ.
ಹೌದಾ? ಹಾಂ.
ಹಾ, ಕಷ್ಟ ಅಂತ ಇವರು ಸೀನ್ ನಿನ್ನ All the best, all the best.
All the best Niranjan.